ಹಾಯ್ ಎಲ್ಲರಿಗೂ ನಮಸ್ಕಾರ. Welcome to Shri Guru Raghavendra YouTube ಚಾನಲ್ಗೆ. ಓಂ ಶ್ರೀ ಕೃಷ್ಣಾಯ ನಮಃ, ಶ್ರೀ ಗುರುಭ್ಯೋ ನಮಃ. ಅಕ್ಟೋಬರ್ ತಿಂಗಳ ಕೊನೆ ಏಕಾದಶಿ ವಿವರ ತಿಳ್ಕೊಳ್ಳೋಣ. ಈ ಏಕಾದಶಿ ರಮಾ ಏಕಾದಶಿ ಅಂತ ಸಂಪತ್ತನ್ನು ತಂದುಕೊಡುವಂತಹ ಏಕಾದಶಿಯನ್ನು ರಮಾ ಏಕಾದಶಿ ಎಂದು ಕರೆಯುತ್ತೇವೆ. ಲಕ್ಷ್ಮೀ ಪ್ರಾಪ್ತಿಗಾಗಿ ಲಕ್ಷ್ಮಿ ಆಚರಣೆ ಮಾಡಿ, ರಮಾ ಏಕಾದಶಿ ವ್ರತ ಆಚರಣೆ ಮಾಡಿ. ಹದಿನಾರು ಹತ್ತು ಎರಡು ಸಾವಿರದ ಇಪ್ಪತ್ತೈದು ಗುರುವಾರ ದಶಮಿ. ಹದಿನೇಳು ಹತ್ತು ಎರಡು ಸಾವಿರದ ಇಪ್ಪತ್ತೈದು ಶುಕ್ರವಾರ ಏಕಾದಶಿ ಅಂದರೆ ರಮಾ ಏಕಾದಶಿ. ಹದಿನೆಂಟು ಹತ್ತು ಎರಡು ಸಾವಿರದ ಇಪ್ಪತ್ತೈದು ಶನಿವಾರ ದ್ವಾದಶಿ. ಪ್ರೇರಣೆ ಸಮಯ ಶನಿವಾರ ಬೆಳಗ್ಗೆ ಆರು ಮೂರರಿಂದ ಹತ್ತು ಹನ್ನೆರಡುವರೆಗೆ ಇರುತ್ತದೆ. ಆದಷ್ಟು ಉಪವಾಸ ಇದ್ದು ರಾಯರ ಸೇವೆ ಅಥವಾ ರಾಯರ ಪೂಜೆ ಮಾಡಿ. ರಾಯರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ನಾವು ಕೇಳ್ಕೊತೀವಿ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಸಮಸ್ಯೆಗಳು ಸಾವಿರಾರು, ಅವಮಾನಗಳು ಹಲವಾರು, ಪ್ರಶ್ನೆಗಳು ನೂರಾರು, ಎಲ್ಲದಕ್ಕೂ ಒಂದೇ ನಂಬಿಕೆ, ಎಲ್ಲದಕ್ಕೂ ಒಂದೇ ಉತ್ತರ: ರಾಯರಿದ್ದಾರೆ, ರಾಯರಿದ್ದಾರೆ, ರಾಯರಿದ್ದಾರೆ. ಓಂ ಶ್ರೀ ಗುರುಭ್ಯೋ ನಮಃ. ಓಂ ವೆಂಕಟನಾಥಾಯ ವಿದ್ಮಹೇ ಸಚ್ಚಿದಾನಂದಾಯ ಧೀಮಹಿ ತನ್ನೋ ರಾಘವೇಂದ್ರ ಪ್ರಚೋದಯಾತ್. ಓಂ ವೆಂಕಟನಾಥಾಯ ವಿದ್ಮಹೇ ತಿಮ್ಮಣ್ಣಪುತ್ರಾಯ ಧೀಮಹಿ ತನ್ನೋ ರಾಘವೇಂದ್ರ ಪ್ರಚೋದಯಾತ್. ಓಂ ವ್ಯಾಸರಾಜಾಯ ವಿದ್ಮಹೇ ಪ್ರಹ್ಲಾದಾಯ ವಿದ್ಮಹೇ ತನ್ನೋ ರಾಘವೇಂದ್ರಾಯ ಧೀಮಹಿ.
ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಆದಷ್ಟು ರಾಯರಿಗೆ ಉಪವಾಸ ಇದ್ದು ರಾಯರ ಏಕಾದಶಿ ಮಾಡಿ. ಅಂದರೆ ಈ ತಿಂಗಳ ಅಕ್ಟೋಬರ್ ತಿಂಗಳ ಕೊನೆ ಏಕಾದಶಿ ರಮಾ ಏಕಾದಶಿ ಬಂದೈತೆ. ಲಕ್ಷ್ಮೀ ಪ್ರಾಪ್ತಿಗಾಗಿ ರಮಾ ಏಕಾದಶಿ ಆಚರಣೆ ಮಾಡಿ. ಆದಷ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಕಮೆಂಟ್ ಮೂಲಕ ತಿಳಿಸ್ಕೊಡಿ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ.